ನಮಸ್ಕಾರ ಗೆಳೆಯರೇ, ವಿಶ್ವ ಪಟಲದಲ್ಲಿ ಭಾರತದ ಬಾಹ್ಯಾಕಾಶ ಶಕ್ತಿ ಮತ್ತೊಮ್ಮೆ ಹೊಸ ಇತಿಹಾಸವನ್ನು ಸೃಷ್ಟಿಸಲು ಹೊರಟಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ISRO ಈಗ ಅಮೆರಿಕಾದ ಬಾಹ್ಯಾಕಾಶ ಏಜೆನ್ಸಿ NASA ದ ಜೊತೆಗೂಡಿ ಮೊದಲ ಬಾರಿಗೆ ಒಂದು ಜಾಯಿಂಟ್ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಅಂದರೆ ಜಂಟಿ ಭೂ ವೀಕ್ಷಣಾ ಉಪಗ್ರಹವಾದ ನಿಸಾರನ್ನ ಉಡಾವಣೆ ಮಾಡಲು ಸಿದ್ಧವಾಗಿದೆ. ಗೆಳೆಯರೇ, ಇದು ಕೇವಲ ಒಂದು ವೈಜ್ಞಾನಿಕ ಮಿಷನ್ ಅಷ್ಟೇ ಅಲ್ಲ, ಇದು ಭಾರತದ ತಾಂತ್ರಿಕ ಸಾಮರ್ಥ್ಯ, ಜಾಗತಿಕ ನಾಯಕತ್ವ ಮತ್ತು ಸ್ವಾವಲಂಬನೆಯ ಸಂಕೇತವಾಗಿದೆ. ನಿಸಾರ್ನ ಪೂರ್ಣ ಹೆಸರು NASA ISRO synthetic aperture radar. ಈ ಸ್ಯಾಟಲೈಟು ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ ಭೂಮಿಯ ಮೇಲ್ಮೈಯನ್ನ ಸ್ಕ್ಯಾನ್ ಮಾಡಲಿದೆ. ಹಗಲು ಇರಲಿ, ರಾತ್ರಿ ಇರಲಿ, ಮಳೆ ಇರಲಿ, ಬಿಸಿಲು ಇರಲಿ, ಯಾವುದೇ ಹವಾಮಾನದಲ್ಲಿಯೂ ಈ ಸ್ಯಾಟಲೈಟು ತನ್ನ ಕಾರ್ಯವನ್ನ ನಿರ್ವಹಿಸುತ್ತದೆ. ಅಂದ್ರೆ ಈ satellite twenty four by seven ಇಡೀ ಗ್ರಹದ ಮೇಲೆ ನಿಗಾ ಇಡಲಿದೆ. ಗೆಳೆಯರೇ, ಈ ಸ್ಯಾಟಲೈಟು ಎಷ್ಟು ಸೂಕ್ಷ್ಮವಾಗಿರಲಿದೆ ಅಂದ್ರೆ ಇದು ಭೂಮಿಯ ಸೂಕ್ಷ್ಮ ಬದಲಾವಣೆಗಳನ್ನ, ಉದಾಹರಣೆಗೆ ಭೂಮಿ ಕುಸಿಯುವುದು, ಮಂಜುಗಡ್ಡೆಯ ಪದರಗಳು ಜಾರಿಕೆ, ಮರಗಳು ಮತ್ತು ಇತರೆ ಪರಿಸರದಲ್ಲಿನ ಬದಲಾವಣೆಗಳು, ಇದು ಬಣ್ಣದಲ್ಲಿನ ಬದಲಾವಣೆಗಳನ್ನು ಸಹ ಗುರುತಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ ಯಾವುದೇ ಸಸ್ಯದ ಬಣ್ಣ ಬದಲಾದ್ರೆ ಅದನ್ನು ಸಹ ಈ ಸ್ಯಾಟಲೈಟ್ ಗುರುತಿಸುತ್ತದೆ. ಸೊ ಇದರಿಂದ ನಾವು ನೈಸರ್ಗಿಕ ವಿಕೋಪಗಳ ಸರಿಯಾದ ಮಾಹಿತಿಯನ್ನ ಸಮಯಕ್ಕೆ ಸರಿಯಾಗಿ ಪಡೆಯುವುದಕ್ಕೆ ಸಾಧ್ಯವಾಗ್ತದೆ ಮತ್ತು ಅವುಗಳ ತಡೆಗಟ್ಟುವಿಕೆಗೆ ಅಗತ್ಯ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲು ಸಾಧ್ಯವಾಗ್ತದೆ. ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ನಲವತ್ತಕ್ಕೆ ISRO ದ ಶಕ್ತಿಶಾಲಿ G S L V F sixteen rocket Andhra ಪ್ರದೇಶದ ಶ್ರೀಹರಿಕೋಟಾದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಈ ನಿಸಾರನ್ನು ಆರ್ಬಿಟ್ಗೆ ಸೇರಿಸಲಿದೆ. ಈ ಸ್ಯಾಟಲೈಟು ತನ್ನ ಅಭೂತಪೂರ್ವ ರೆಡಾರ್ ಸಿಸ್ಟಮ್ನೊಂದಿಗೆ ಭೂಮಿಯ ಮೇಲ್ವಿಚಾರಣೆಯಲ್ಲಿ ಕ್ರಾಂತಿಯನ್ನ ತರಲಿದೆ. ಇದು ಹಗಲು ರಾತ್ರಿ ಎಲ್ಲ ಹವಾಮಾನಗಳಲ್ಲಿ ವಿಶ್ವದ ಯಾವುದೇ ಭಾಗದಿಂದಲೂ ಕೂಡ ಅತ್ಯಂತ ನಿಖರವಾದ ಡೇಟಾವನ್ನ ಒದಗಿಸುವುದಲ್ಲದೆ ಈ NISAR Satellite ಪ್ರಮುಖ ಡೇಟಾಗಳನ್ನು ಕೂಡ ಸಂಗ್ರಹಿಸುತ್ತದೆ. ಇದು ಆರ್ಕಿಟೆಕ್ಟ್ನಂತಹ ಸೂಕ್ಷ್ಮ ಪ್ರದೇಶಗಳ ರಕ್ಷಣೆಗೆ ಸಹಾಯ ಮಾಡುವ ಸಮುದ್ರದ ಮಂಜುಗಡ್ಡೆಯ ಮೇಲ್ವಿಚಾರಣೆಯನ್ನ ಒಳಗೊಂಡಿದೆ. ಹಡಗುಗಳ ಟ್ರ್ಯಾಕಿಂಗ್ ಮೂಲಕ ಸಾಗರ ಸುರಕ್ಷತೆಯನ್ನು ಕೂಡ ಹೆಚ್ಚಿಸುತ್ತದೆ. ಇದರಿಂದ ಚಂಡಮಾರುತಗಳು ಮತ್ತು ನೈಸರ್ಗಿಕ ವಿಕೋಪಗಳ ಮುನ್ಸೂಚನೆ ಉತ್ತಮಗೊಳ್ಳುತ್ತದೆ. ಇದರಿಂದ ಲಕ್ಷಾಂತರ ಜೀವಗಳನ್ನು ಉಳಿಸಲು ಸಾಧ್ಯವಾಗ್ತದೆ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಮಣ್ಣಿನ ತೇವಾಂಶವನ್ನು ಪತ್ತೆ ಹಚ್ಚುವ ಮೂಲಕ ರೈತರಿಗೆ ಸಹಾಯನೂ ಸಿಗಲಿದೆ. ಇದರಿಂದ ಮೇಲ್ಮೈ ಜಲಮೂಲಗಳ ಸರಿಯಾದ ನಕ್ಷೆಯನ್ನು ಕೂಡ ಪಡೆಯುವುದಕ್ಕೆ ಸಾಧ್ಯವಾಗ್ತದೆ ಹಾಗೂ ಇದು ಜಲ ಸಂರಕ್ಷಣೆಗೆ ಅತ್ಯಗತ್ಯ. ಈ ಮಿಷನ್ ಅತಿ ದೊಡ್ಡ ವೈಶಿಷ್ಟ್ಯವಂದ್ರೆ ಇದು ಎಲ್ಲ ಹವಾಮಾನಕ್ಕೂ ಸಂಪೂರ್ಣವಾಗಿ ಸೂಕ್ತವಾಗಿರೋದು. ಸಾಮಾನ್ಯ ಸ್ಯಾಟಲೈಟ್ಗಳಿಗೆ ಹೋಲಿಸಿದ್ರೆ ಇದರ ಸಿಂಥೆಟಿಕ್ ಅಪಾರ್ಚರ್ ರೆಡಾರ್ ತಂತ್ರಜ್ಞಾನವು ಇದನ್ನು ಹೆಚ್ಚು ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹವಾಗಿಸುತ್ತದೆ. ಈ ಉಪಗ್ರಹದ ಸಹಾಯದಿಂದ ನಮ್ಮ ಕಣ್ಣುಗಳಿಂದ ಮರೆಯಾಗುವಂಥ ಬದಲಾವಣೆಗಳನ್ನು ಸಹ ವಿಜ್ಞಾನಿಗಳು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತದೆ. ಹಾಗೂ ಈ ಐತಿಹಾಸಿಕ ಮಿಷನ್ ಭಾರತ ಮತ್ತು ಅಮೆರಿಕ ನಡುವಿನ ಹತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲದ ವೈಜ್ಞಾನಿಕ ಸಹಕಾರದ ಫಲಿತಾಂಶವಾಗಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಇದು ಭಾರತದ ಸಾಮರ್ಥ್ಯವನ್ನ ತೋರಿಸುತ್ತದೆ. ಇದು ಈಗ ಕೇವಲ ತನ್ನ ಸ್ವಂತಕ್ಕಾಗಿ ಅಲ್ಲದೆ ಇಡೀ ಮಾನವ ಕುಲಕ್ಕಾಗಿ ಈ ಬಾರಿ ಬಾಹ್ಯಾಕಾಶದಲ್ಲಿ ದೊಡ್ಡ ಸಾಧನೆ ಮಾಡಲು ಹೊರಟಿದೆ. ISRO ಕಳೆದ ಹಲವು ವರ್ಷಗಳಲ್ಲಿ ಚಂದ್ರಯಾನ, ಮಂಗಳಯಾನ ಮತ್ತು ಸೌರಯಾನ ಮಿಷನ್ಗಳಂತಹ ಹಲವಾರು ಯಶಸ್ವಿ ಮಿಷನ್ಗಳನ್ನು ನಡೆಸುವ ಮೂಲಕ ವಿಶ್ವದ ವಿಶ್ವಾಸವನ್ನ ಗಳಿಸಿದೆ. NISAR ಅದೇ ಸಂಪ್ರದಾಯವನ್ನ ಮುಂದುವರಿಸುವ ಮೂಲಕ ಜಾಗತಿಕ ನಾಯಕನಾಗಿ ಭಾರತದ ಸ್ಥಾನವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಗೆಳೆಯರೆ, ಈ NISAR ಮಿಷನ್ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಇದು ಭೂಮಿಯ ಮೇಲಿನ ಅಧ್ಯಯನದಲ್ಲಿ ನಿಜಕ್ಕೂ ಕ್ರಾಂತಿ ತರಬಹುದಾ? ನಿಮ್ಮ ಈ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.